ಸ್ನೇಹಿತರ ಮನೆಯಲ್ಲಿ ಪಿತೃಪಕ್ಷದ ಊಟ ಮುಗಿಸಿ ದ್ವಿಚಕ್ರ ವಾಹನದಲ್ಲಿ ವಾಪಸ್ಸಾಗುತ್ತಿದ್ದ ವೇಳೆ ರಸ್ತೆ ಅಪಘಾತದಲ್ಲಿ ಯುವಕ ಬಲಿಯಾಗಿದ್ದಾನೆ. ಹೆಚ್ಡಿಕೋಟೆ ಪಟ್ಟಣದ 42 ವರ್ಷದ ಮಂಜುನಾಥ್ ಮೃತ ದುರ್ದೈವಿ. ಗುರುವಾರ ರಾತ್ರಿ 11:30ರ ವೇಳೆಯಲ್ಲಿ ಹುಣಸೂರು ಬೇಗೂರು ರಸ್ತೆ ಮಾರ್ಗದ ಕೆ ಎಡತೊರೆ ಬಳಿ ಹಿಂದಿನಿಂದ ಅತಿ ವೇಗದಲ್ಲಿ ಬರುತ್ತಿದ್ದ ಕಾರೊಂದು ಬೈಕ್ಗೆ ಗುದ್ದಿದ ಕಾರಣ ಸುಮಾರು 100 ಮೀಟರ್ ದೂರದ ಕಂದಕಕ್ಕೆ ಉರುಳಿದ ಬೈಕ್ ಸವಾರನ ತಲೆಗೆ ಕಲ್ಲೊಂದು ಒಡೆದ ಪರಿಣಾಮ ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟಿದ್ದಾನೆ. ಅಪಘಾತದ ವೇಳೆ ನಿಯಂತ್ರಣ ಕಳೆದುಕೊಂಡ ಕಾರು ರಸ್ತೆಯ ಬಲಭಾಗದ ಮರವೊಂದಕ್ಕೆ ಗುದ್ದಿ ನಾಲ್ಕೈದು ಬಾರಿ ಪಲ್ಟಿ ಹೊಡೆದಿದ್ದು, ಚಾಲಕನ ಸ್ಥಿತಿ ಚಿಂತಾಜನಕವಾಗಿದ್ದು, ಮೈಸೂರಿನ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಮುಂದುವರೆದಿದೆ. ಮೃತ ಮಂಜು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಕೋಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ತನಿಖೆ ಮುಂದುವರೆದಿದೆ.
ಇವರು ಡಿ ಮಂಜುನಾಥ್ ಅಂತ, HD ಕೋಟೆ ಹನುಮಂತನಗರ ನಿವಾಸಿ. ಇವರು ನಮ್ಮ ಸಹೋದರ ಸಹ. ಇವರು ರಾತ್ರಿ ಪಕ್ಷದ ಊಟಕ್ಕೆ ಅಂತ ಹೋಗಿ ಬರಬೇಕಾದ್ರೆ ಸುಮಾರು ರಾತ್ರಿ 11ರಿಂದ 11:30 ಆ ಟೈಮ್ನಲ್ಲಿ ಕೋಟೆಯಿಂದ ವಾಪಸ್ ಬರಬೇಕಾದ್ರೆ ಕೆ ಎಡತೊರೆ ಎಚ್ ಸಿ ಶಿವಣ್ಣವ್ರ ಜಮೀನು ಹತ್ರ ಆ ಕಡೆಯಿಂದ ಬರ್ತಾಯಿದ್ದಾರೆ. ಟುವರ್ಡ್ಸ್ ಹುಣಸೂರಿಂದ ಕೋಟೆ ಬರ್ಬೇಕಾದ್ರೆ ಕೆ ಎಡತೊರೆ ಹತ್ರ ಇವ್ರು ಮುಂದೆ ಬರ್ಬೇಕಾದ್ರೆ ಹಿಂದ್ಗಡೆಯಿಂದ ಒಂದು ಕಾರ್ ಬಂದು ಇವ್ರಿಗೆ ಡಿಕ್ಕಿ ಆಗಿದೆ. ಆ ಕಾರ್ ಎಷ್ಟು ರಭಸವಾಗಿ ಗುದ್ದಿದ್ದಾರೆ ಅಂದರೆ ಸುಮಾರು ಬೈಕ್ ಒಂದು 100ರಿಂದ 150 ಅಡಿ ಅಷ್ಟು ದೂರ ಹೋಗಿ ಬಿದ್ದಿದೆ. ಅವರು ಸ್ಪಾಟಲ್ಲೇ, ಸ್ಥಳದಲ್ಲೇ ಮರಣ ಹೊಂದಿದ್ದಾರೆ ಇವರು. ಕಾರು ಆ ಬರ್ತಾ ಇರೋಂಥ ಬಲಭಾಗಕ್ಕೆ ಹೋಗಿ ಅದು ಉಲ್ಟಾ ಹೊಡೆದು ಉಲ್ಟಾ ಬಿದ್ದಿದೆ. ಅಷ್ಟು ರಭಸವಾಗಿ ಕಾರು ಬಂದು ಗುದ್ದಿದೆ.